ಲೋಕಸಭೆ ಚುನಾವಣೆಯ ಮತ ಎಣಿಕೆ ಜೂನ್ 4ರಂದು ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಆಯಾ ಜಿಲ್ಲಾಡಳಿತ ಮತ ಎಣಿಕೆಗೆ ಸಕಲ ಸಿದ್ಧತೆ ಹಾಗೂ ಅಗತ್ಯ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಿಕೊಳ್ಳುತ್ತಿದೆ.
ಸುಮಾರು 146 ಜನ ಮೈಕ್ರೋ ಅಬ್ಸರ್ವರ್ಸ್ ಇರ್ತಾರೆ.
ಬಳ್ಳಾರಿ ಲೋಕಸಭಾ ಚುನಾವಣೆಯ ಮತ ಎಣಿಕೆಯ ಕುರಿತು ಮಾಹಿತಿ ನೀಡಿದ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಮಹಾಬಲೇಶ್ವರಪ್ಪ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಬೆಳಗ್ಗೆ 8ರಿಂದ ಮತ ಎಣಿಕೆ ಆರಂಭವಾಗಲಿದ್ದು, ಒಟ್ಟು 19 ಸುತ್ತುಗಳಲ್ಲಿ ಎಣಿಕೆ ಕಾರ್ಯ ನಡೆಯಲಿದೆ.
ಹೆಂಗಂದರೆ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಕೌಂಟಿಂಗ್ ರೂಮ್ ಇರುತ್ತೆ. ಆ ಒಂದು ಕೌಂಟಿಂಗ್ ರೂಮಲ್ಲಿ 14 ಟೇಬಲ್ ನಾವು ಮಾಡಿರ್ತೀವಿ. ಒಂದು ರೌಂಡಲ್ಲಿ 14ಗೆ ಮತ ಒಂದು ರೌಂಡಲ್ಲಿ ಕೌಂಟ್ ಆಗುತ್ತೆ. ಆ ಪ್ರತಿಯೊಂದು ಟೇಬಲಲ್ಲಿ ಒಂದು ಕೌಂಟಿಂಗ್ ಸೂಪರ್ವೈಸರ್ ಇರ್ತಾರೆ, ಒಂದು ಅಸಿಸ್ಟೆಂಟ್ ಇರ್ತಾರೆ ಮತ್ತು ಒಬ್ಬರು ಮೈಕ್ರೋ ಅಬ್ಸರ್ವರ್ ಇರ್ತಾರೆ.
20 ಭದ್ರತಾ ಕೊಠಡಿಯಲ್ಲಿರುವ 1972 ಮತಯಂತ್ರಗಳನ್ನು 8 ಕೊಠಡಿಯಲ್ಲಿ ಎಣಿಕೆ ಮಾಡಲು ವ್ಯವಸ್ಥೆ ಮಾಡಲಾಗಿದೆ.
ಪ್ರತಿಯೊಂದು ಟೇಬಲ್ಗೆ ಒಂದು CCTV ವ್ಯವಸ್ಥೆ ಮಾಡಲಾಗಿದೆ.
ಒಂದೊಂದು ಕೊಠಡಿಗಳಲ್ಲಿ 14 ಟೇಬಲ್ಗಳು ಇರಲಿದ್ದು, ಒಂದು ಸುತ್ತಿಗೆ 14 ಮತಯಂತ್ರಗಳ ಎಣಿಕೆ ನಡೆಯಲಿದೆ ಎಂದರು.
ಸೊ ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ದು ರೌಂಡ್ ವೈಸ್ ರಿಸಲ್ಟ್ ಬರ್ತಿರುತ್ತೆ ಮತ್ತು 8 ಅಸೆಂಬ್ಲಿ ಸೆಗ್ಮೆಂಟ್ದು ಫಸ್ಟ್ ರೌಂಡ್ ಕೌಂಟಿಂಗ್ ಮುಗಿದ ನಂತರ ಅದನ್ನು ಕ್ರೋಢೀಕರಿಸಿ ಫಸ್ಟ್ ರೌಂಡ್ ಆಫ್ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿದು ಏನು ರಿಸಲ್ಟ್ ಇರುತ್ತೆ ಅದನ್ನು ಕೊಡ್ತೀವಿ.
25 PSI, 40 ASI ಮತ್ತು 150 SC WSC, ASI 40 ಜನ,
ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ Ravikumar, ಮತ ಎಣಿಕೆ ನಡೆಯುವ ಸುತ್ತಮುತ್ತ ಭಾರೀ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಯಾವುದೇ ಅಹಿತಕರ ಘಟನೆಗೆ ಅವಕಾಶ ಮಾಡಿಕೊಡದಂತೆ ಎಚ್ಚರಿಕೆ ವಹಿಸಲಾಗಿದೆ ಎಂದರು.
SC WSC 150 ಜನ, 250 PC and WPC ಇಷ್ಟು, 4 KSRP ಮತ್ತು 2 4 DR ಇಷ್ಟು ನಮ್ಮದು ಇರ್ತದೆ. ಬಂದೋಬಸ್ತ್ ಸಲುವಾಗಿ ನೇಮಕ ಮಾಡ್ಕೊಂಡಾಗೆ.